ಮಂಡ್ಯ ನಗರದ ಸ್ವರ್ಣಸಂದ್ರ ಬಡಾವಣೆಯಲ್ಲಿರುವ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳ ಸಂಘ ಹಾಗೂ ದೊಡ್ಡಮನೆ ಬಳಗ ಆಯೋಜಿಸಿದ್ದ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಐವತ್ತನೇ ವರ್ಷದ ಜನ್ಮದಿನಾಚರಣೆ ಮತ್ತು ಸಿಹಿ ವಿತರಣಾ ಕಾರ್ಯಕ್ರಮವು ಯಶಸ್ವಿಯಾಗಿ ನಡೆಯಿತು. ಕನ್ನಡ ಚಲನಚಿತ್ರ ನಾಯಕ ನಟ ದಿವಂಗತ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಭಾವಚಿತ್ರಕ್ಕೆ ಪುಷ್ಪನಮನ, ದೀಪನಮನ ನೆರವೇರಿಸಿ ಸೇವಾ ಕಾರ್ಯಗಳನ್ನು ಸ್ಮರಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅಭಿಮಾನಿಗಳ ಸಂಘದ ಮುಖ್ಯಸ್ಥ ಸ್ವರ್ಣಸಂದ್ರ ನಾಗರಾಜ್ ಮಾತನಾಡಿ, ಅಪ್ಪು ಅವರು ಕನ್ನಡ ಚಿತ್ರರಂಗದಲ್ಲಿ ಮೇರು ನಟರಾಗಿದ್ದರು. ಎಲೆಮರೆ ಕಾಯಿಯಂತೆ ಸಮಾಜ ಸೇವೆ ಮಾಡ್ತಾ ಇದ್ದು ಅವರು ತೀರಿ ಹೋದ ನಂತರ ತಿಳಿಯಿತು. ಅವರು ನುಡಿದಂತೆ ನಡೆಯುತ್ತಿದ್ದರು, ನಡೆದಂತೆ ನುಡಿಯುತ್ತಿದ್ದ ನಗುವಿನ ಒಡೆಯರಾಗಿದ್ರು ಅಂತ ಸ್ಮರಿಸಿದರು. ಶಕ್ತಿದಾನದ ಮೂಲಕ ನಿರಾಶ್ರಿತ ಮಹಿಳೆಯರಿಗೆ, ಅಬಲೆಯರಿಗೆ ನೆರವು, ಸಾವಿರದ ಎಂಟುನೂರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ, ಹದಿನಾರು ವೃದ್ಧಾಶ್ರಮ, ಇಪ್ಪತ್ತಾರು ಅನಾಥಾಶ್ರಮ, ಹತ್ತೊಂಬತ್ತು ಗೋಶಾಲೆಗಳ ನಿರ್ವಹಣೆ, ಚಿತ್ರರಂಗದಲ್ಲಿದ್ದುಕೊಂಡು ಸಮಾಜಮುಖಿಯಾಗಿ ಸೇವೆ ಸಲ್ಲಿಸಿ ಅಭಿಮಾನಿಗಳ ಮನದಲ್ಲಿ ನೆಲೆ ನಿಂತ ಪವರ್ ಸ್ಟಾರ್ ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಎಂದೆಂದಿಗೂ ಅಮರ, ಜೀವಂತವಾಗಿರ್ತಾರೆ ಅಂತ ನುಡಿದರು.
ಇವತ್ತು ಡಾಕ್ಟರ್ ಪುನೀತ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬ ಐವತ್ತನೇ ವರ್ಷದ್ದು. ಒಂದು ಕಡೆ ಖುಷಿ ಆಯ್ತದೆ, ಇನ್ನೊಂದು ಕಡೆ ದುಃಖ ಆಯ್ತದೆ. ಏನಪ್ಪ ಅಂದರೆ ಇವತ್ತು ಅವ್ರನ್ನ ನಾವು ನೆನೆಸ್ಕೊಂಡು ಅವ್ರು ಮಾಡಿರುವಂಥ ಒಂದೊಂದು ಒಳ್ಳೊಳ್ಳೆ ಕಾರ್ಯಗಳು ಇವತ್ತು ಜನಗಳಿಗೆ ಅದು ಒಂದು ದಾರಿದೀಪವಾಗಿದೆ. ಅವರಿಂದ ಎಷ್ಟೋ ಮನೆ ದೀಪಗಳು ಉರಿತಾಯಿತು. ಇವತ್ತು ಅವ್ರು ಇಲ್ಲ ಅಂದ್ರೂ ಅವರ ನೆರಳಲ್ಲಿ ನಡಿಬೇಕಾದ್ದು ಇವತ್ತು ಆ ಪುಣ್ಯಭೂಮಿ ಒಳಗಡೆ ನಡೀತಾ ಇದೆ. ಅದು ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಜಾಸ್ತಿ ಏನು ಹೇಳೋಕ್ಕಾಗಲ್ಲ. ನಾವು ನಮ್ಮ ಕೈಲಾದದ್ದನ್ನು ಬಡವ್ರ ಬಗ್ಗರಿಗೆ ನಾಲ್ಕು ಜನಕ್ಕೆ ಸಹಾಯ ಮಾಡಬೇಕು. ಅವ್ರಿಗೆ ಯಾವಾಗ ಅವ್ರ ಆತ್ಮಕ್ಕೆ ಶಾಂತಿ ಸಿಗುತ್ತೆ, ನಾವು ಅವ್ರ ಅಭಿಮಾನಿಗಳು ಆದಕ್ಕೂ ಸಾರ್ಥಕ ಆಗುತ್ತೆ. ಅವ್ರು ಹಾಕೊಟ್ಟಿರೋ ದಾರಿಯಲ್ಲಿ ನಾವು ನಡಿಬೇಕು. ಇರೋರು ಇಲ್ದಿರೋರಿಗೆ ಏನಾರೋ ಒಂದು ಚೂರು ಮಾಡಿದಾಗ ಅದು ನಮಗೆ ಸಾರ್ಥಕತೆಯಾಗಿ ಉಳೀತದೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಡಾಕ್ಟರ್ ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ, ಪುನೀತ್ ರಾಜ್ಕುಮಾರ್ಗೆ.
ಕಾರ್ಯಕ್ರಮದಲ್ಲಿ ರಘು, ಲೋಕೇಶ್, ಪುಟ್ಟೇಗೌಡ, ಬಸವೇಗೌಡ, ಬಸವರಾಜ್, ಸಿದ್ದೇಗೌಡ, ಚಿಕ್ಕಲಿಂಗೇಗೌಡ ಮತ್ತಿತರರು ಹಾಜರಿದ್ದರು.